ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು ಸ್ನೇಹಿತರೆ. 2025ರಲ್ಲಿ KSP recruitment ಆಗಿದೆ ಸ್ನೇಹಿತರೆ. 2025ರಲ್ಲಿ ಸುಮಾರು 4,000ಕ್ಕಿಂತ ಅಧಿಕ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಭರ್ತಿಯನ್ನು ಮಾಡಲು ಸರ್ಕಾರವು ಆದೇಶವನ್ನು ಹೊರಡಿಸಿದೆ. ಹೌದು ಸ್ನೇಹಿತರೆ, ನೀವು ಕೇಳ್ತಿರೋದು ನಿಜ ಆಗಿದೆ. ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು ಬೆಂಗಳೂರು ಇವರಿಂದ ಒಂದು ಇಮೇಲ್ ಸಂದೇಶ ಬಂದಿದೆ ಮತ್ತು ಇದೊಂದು ಕರೆಪತ್ರ ಅಂತಲೇ ಹೇಳ್ಬೋದು. ಯಾರೆಲ್ಲ PCಗೆ ಕಾಂಪಿಟೇಟಿವ್ ಎಕ್ಸಾಮ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಯಾರೆಲ್ಲ ಪ್ರಿಪೇರನ್ನು ಮಾಡ್ಕೊಳ್ತಾ ಇದ್ದಾರೆ, ಆ ಸ್ಟಡಿಯನ್ನು ಕಂಟಿನ್ಯೂಸ್ ಮಾಡಿ ಸ್ನೇಹಿತರೆ. ಇನ್ನು ಒಂದು ತಿಂಗಳ ಒಳಗಾಗಿ ರಿಕ್ರೂಟ್ಮೆಂಟ್ ಆಗುವ ಸಾಧ್ಯತೆ ಇದೆ. ಎಷ್ಟು ಹುದ್ದೆಗಳಿದೆ, ಕಲ್ಯಾಣ ಕರ್ನಾಟಕ ಎಷ್ಟು ಹುದ್ದೆಗಳನ್ನು ಮೀಸಲಿಡಲಾಗಿದೆ ಮತ್ತು ನಾನ್ HK ಹುದ್ದೆಗೆ, ನಾನ್ HKಗೆ ಎಷ್ಟು ಹುದ್ದೆಗಳನ್ನು ಮೀಸಲಿಡಲಾಗಿದೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಮಾಡ್ತಾ ಇದ್ದಾರೆ, ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಈ ಲೆಟರ್ ಏನಿದೆಯಲ್ಲ, ಇದು ಸರ್ಕಾರದಿಂದ ಬಂದಿರುವ ಅಧಿಕೃತ ಆದೇಶವಾಗಿದೆ. 2025ರಲ್ಲೇ ರಿಕ್ರೂಟ್ಮೆಂಟ್ ಮಾಡಬಹುದಾದಂಥ ಹುದ್ದೆಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಕರ್ನಾಟಕ ರಾಜ್ಯ ಪೊಲೀಸ್ KSRP ಘಟಕದಲ್ಲಿರುವ 1500 KSRP ಹುದ್ದೆಗಳು, ಇದು ನಾನ್ HK ಹುದ್ದೆ ಆಗಿರುತ್ತದೆ. ಅದೇ ರೀತಿ ನೀವು ಇಲ್ಲಿ ಗಮನಿಸಬಹುದು, ಶಸ್ತ್ರಾಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ನಲ್ಲಿ 2000 ಹುದ್ದೆಗಳನ್ನು ಭರ್ತಿ ಮಾಡಲು ಆದೇಶವನ್ನು ಹೊರಡಿಸಿದೆ. ಇದು ನಾನ್ HK ಆಗಿದೆ. ನಾನು ಕೆಳಗಡೆ ನಿಮಗೆ ಎಲ್ಲ ತೋರಿಸ್ತಾ ಹೋಗ್ತೀನಿ. HK ಮತ್ತು ನಾನ್ HKದಲ್ಲಿ ಯಾವ ಯಾವ ಹುದ್ದೆಗಳು ಯಾವಾಗ ಭರ್ತಿ ಮಾಡುತ್ತಾರೆ, ಅಂದರೆ ಯಾವ ಯಾವ ಹುದ್ದೆಗಳನ್ನು ಹೇಗೆ ವರ್ಗೀಕರಣ ಮಾಡಿದ್ದಾರೆ ಅಂತ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ನೀವು ಇಲ್ಲಿ ಗಮನಿಸಬಹುದು ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ KSISF ಹುದ್ದೆಗಳನ್ನು ರಿಕ್ರೂಟ್ಮೆಂಟ್ ಮಾಡಲು ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಇದು ಕೇವಲ HKದವರಿಗೆ ಮಾತ್ರ ಇದೆ. ಅದೇ ರೀತಿ ಸ್ಪೈ ರಿಸರ್ವ್ ಪೊಲೀಸ್ ಅಂತ ನಾನು ಹೇಳಿದೆ, ಇದು KSRP ಘಟಕದಲ್ಲಿ ಬರುವ ಒಂದು ಹುದ್ದೆಯಾಗಿರುತ್ತದೆ. ಇದು ಸ್ಪೈ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಾಗಿರುತ್ತದೆ. ಇಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ 532 ಹುದ್ದೆಗಳನ್ನು ಒದಗಿಸಲಾಗಿದೆ ಮತ್ತು ನಾನ್ ಕಲ್ಯಾಣ ಕರ್ನಾಟಕಕ್ಕೆ 1500 ಹುದ್ದೆಗಳನ್ನು ಒದಗಿಸಲಾಗಿದೆ. ಒಟ್ಟು ಕರ್ನಾಟಕದಲ್ಲಿ 2032 ಹುದ್ದೆಗಳನ್ನು ಒದಗಿಸಲಾಗಿದೆ. ಇದು 2025ರಲ್ಲಿ ರಿಕ್ರೂಟ್ಮೆಂಟ್ ಆಗುವ ಹುದ್ದೆಗಳಾಗಿರುತ್ತದೆ. ನೀವು ಯಾರೆಲ್ಲ ಸ್ಟಡಿಯನ್ನು ಮಾಡ್ತಾ ಇದ್ದೀರಾ, ಸ್ಟಡಿಯನ್ನು ಕಂಟಿನ್ಯೂಸ್ ಮಾಡಿ. ಇನ್ನು 1 ಅಥವಾ 2 ತಿಂಗಳ ಒಳಗಾಗಿಯೇ ಈ ಹುದ್ದೆಗಳನ್ನು ರಿಕ್ರೂಟ್ಮೆಂಟ್ ಮಾಡುತ್ತಾರೆ, ಆದೇಶವನ್ನು ಹೊರಡಿಸುತ್ತಾರೆ. ಇದು ಒಂದು ಇಮೇಲ್ ಸಂದೇಶವಾಗಿರುತ್ತದೆ, ಅಂದರೆ ಒಂದು ಕರೆಪತ್ರ ಆಗಿರುತ್ತದೆ. ಅಧಿಕೃತವಾಗಿ ಗೆಜೆಟಿವ್ ನೋಟಿಫಿಕೇಷನ್ ಇನ್ನೂ ಆಗಿಲ್ಲ. ಇಲ್ಲಿ ನೀವು ಗಮನಿಸಬಹುದು, ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು 614. ಇದು ಕೇವಲ ಕಲ್ಯಾಣ ಕರ್ನಾಟಕಕ್ಕೆ ಮಾತ್ರ ಮೀಸಲನ್ನು ಇಡಲಾಗಿದೆ. ನಾನ್ HK ಯಾವುದೇ ರೀತಿ ಇರುವುದಿಲ್ಲ. ಅದೇ ರೀತಿ ಶಸ್ತ್ರಾಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು CAR ಮತ್ತು DAR ಹುದ್ದೆಗಳು ಸ್ನೇಹಿತರೆ, DAR ಹುದ್ದೆಗಳು ಒಟ್ಟು ಎಷ್ಟಿದೆ ಅಂದರೆ 1650. ರಾಜ್ಯ ಕರ್ನಾಟಕದಲ್ಲಿ ಒಟ್ಟು 1650 ಹುದ್ದೆಗಳನ್ನು ರಿಕ್ರೂಟ್ಮೆಂಟ್ ಮಾಡಲು ಸರ್ಕಾರ ಆದೇಶ ಹೊರಡಿಸಿದೆ. ಅದರಲ್ಲಿ ನಾನ್ HKಗೆ 1375 ಹುದ್ದೆಗಳನ್ನು ಮೀಸಲಿಡಲಾಗಿದೆ ಮತ್ತು ಕಲ್ಯಾಣ ಕರ್ನಾಟಕಕ್ಕೆ 275 ಹುದ್ದೆಗಳನ್ನು ಮೀಸಲಿಡಲಾಗಿದೆ. ಅದೇ ರೀತಿ ನೀವು ಇನ್ನು ಗಮನಿಸಬಹುದು, ಇಲ್ಲಿ ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರ್ ಅಂತ ಇದೆ, DSI ಅಂತಿದೆ. ಇದು ಕಲ್ಯಾಣ ಕರ್ನಾಟಕ 5 ಮತ್ತು ನಾನ್ ಕಲ್ಯಾಣ ಕರ್ನಾಟಕ 15, ಒಟ್ಟು 20 ಹುದ್ದೆಗಳನ್ನು ಹೊರಡಿಸಲಾಗಿದೆ. ಒಟ್ಟು 4,000ಕ್ಕಿಂತ ಅಧಿಕ 2025ರಲ್ಲಿ PC ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ರಿಕ್ರೂಟ್ಮೆಂಟ್ ಮಾಡಲಾಗುತ್ತಿದೆ. ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ಗೆ ಭೇಟಿ ಮಾಡಿದಿರಾ ಮತ್ತು ವಿಡಿಯೋನ ಯಾರೆಲ್ಲ ನೋಡಿದಿರಾ, ಪೊಲೀಸ್ ಕಾನ್ಸ್ಟೇಬಲ್ ಆಕಾಂಕ್ಷಿಗಳಿಗೆ ಇದನ್ನು ಶೇರ್ ಮಾಡಿ. ಸ್ನೇಹಿತರೆ, ಯಾಕೆ ಇನ್ನು ಆದೇಶವನ್ನು ಹೊರಡಿಸಲಾಗಿಲ್ಲ ಅಂದರೆ, ಸ್ನೇಹಿತರೆ, ನೀವು ಕೇಳಬಹುದು ಯಾಕೆ ಇನ್ನು ಅಧಿಕೃತವಾಗಿ ಆದೇಶವನ್ನು ಹೊರಡಿಸಿಲ್ಲ ಅಂತ ಹೇಳಿ. ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಕೆಲವು ಗೊಂದಲಗಳಿವೆ. 665 ಮಾದರಿಯಲ್ಲಿ ಸರ್ಕಾರವು ಒಳ ಮೀಸಲಾತಿಯನ್ನು ಒದಗಿಸಿತ್ತು. ಇದಕ್ಕೆ ಸಂಬಂಧಿಸಿದಂತೆ ಕೆಲವು ಗೊಂದಲಗಳಿವೆ. ಆ ಗೊಂದಲ ಪರಿಹಾರ ಆದ ನಂತರ ಈ ಎಲ್ಲ ಹುದ್ದೆಗಳನ್ನು ರಿಕ್ರೂಟ್ಮೆಂಟ್ ಮಾಡುತ್ತಾರೆ. ಇನ್ನು 1ರಿಂದ 1-2 ತಿಂಗಳ ಒಳಗಾಗಿ ಎಲ್ಲವೂ ಆದೇಶವು ಹೊರಬೀಳಲಿದೆ. ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು, ನಮಸ್ಕಾರ.